ಆ್ಯಂಡ್ ಮೂವಿ ಬಗ್ಗೆ, ಇವಾಗ ಸ್ಟೋರಿ ಬಗ್ಗೆ ಅಥವಾ ಮೂವಿ ಬಗ್ಗೆ, ನನ್ನ ಕ್ಯಾರೆಕ್ಟರ್ ಬಗ್ಗೆ ಏನು ಹೇಳೋಕ್ಕಾಗಲ್ಲ. ಬಟ್ ಒನ್ ಮಾತ್ರ ಹೇಳಕ್ ಇಷ್ಟಪಡ್ತೀನಿ. First of all, sir story ಹೇಳಿದಾಗ ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನನ್ನ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರ ಇದು. ಸೊ ನನಗೆ ನನ್ನ ಆಕ್ಟಿಂಗ್ ಇನ್ನೂ ಜಾಸ್ತಿ ಪ್ರಾಕ್ಟೀಸ್ ಮಾಡಿಕೊಂಡು, ಇನ್ನೂ ಜಾಸ್ತಿ ನಾನು ಕಲ್ತ್ಕೊಂಡು ಈ ಪಾತ್ರಕ್ಕೆ ನಾನು ಜೀವ ತುಂಬ್ತೀನಿ ಅಂತ ಆ ಭರವಸೆ ನನಗೆ ಡೈರೆಕ್ಟ್ರಿಂದ ಬಂತು. ಆ್ಯಂಡ್ ಟೀಮಲ್ಲಿ ನೋಡಿದ್ರೆ ತುಂಬಾ ಅಂದ್ರೆ ತುಂಬಾ ಎಕ್ಸ್ಪೀರಿಯನ್ಸ್ಡ್ ಟೆಕ್ನಿಷಿಯನ್ಸ್ ಇದ್ದಾರೆ. ಆ್ಯಂಡ್ ಎಲ್ಲ ಕಾಸ್ಟ್ಯೂಮರ್ಸ್ ಹಿಡ್ಕೊಂಡು, ಮೇಕಪ್ ಮ್ಯಾನ್ ಹಿಡ್ಕೊಂಡು ಎಲ್ಲ ಡೆಡಿಕೇಟೆಡ್ ಆಗಿದ್ದಾರೆ. ಆ್ಯಂಡ್ ಇನ್ನೊಂದು ಏನಂತಂದ್ರೆ, ತುಂಬಾ ಖುಷಿ ಆಗಿದ್ದ ವಿಚಾರ ಏನಂತಂದ್ರೆ, ನಾನು ಚಿಕ್ಕವಳಿದ್ದಾಗಿಂದನೂ ರಾಜೇಶ್ ಸರ್ ಫ್ಯಾನ್ ಆಗಿದ್ದೆ. ಸೊ ಯಾವಾಗ ಅವರ ಮೊಮ್ಮಗ ಅವರು ಲೈಕ್ ಅವರು ಅವ್ರನ್ನ ಲಾಂಚ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ತುಂಬಾ ಖುಷಿ ಆಯ್ತು. ಆ್ಯಂಡ್ ಹೀಗೆ ನಿಮ್ ಸಪೋರ್ಟ್ ಕೊನೆವರೆಗೂ ಇರ್ಲಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. And thank you, thank you very much. ಯಾರ್ದು? ರಾಜೇಶ್ ಅವ್ರದ್ದ ಸೊಸೆ ತಂದ ಸೌಭಾಗ್ಯ ಮತ್ತೆ ಮುಂಚೆ ಹಳೆ ಮೂವೀಸ್ ಎಲ್ಲ ನೋಡಿದ್ದೀನಿ ಅವ್ರದ್ದು. ಸೊ ನನ್ಗೆ ಅವ್ರು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದ್ರು. So I was very big fan of Rajesh sir.
First movie ಬಗ್ಗೆ ಹೇಳ್ಬೇಕಂದ್ರೆ, ನಾನು ಸರ್ ಮೀಟ್ ಮಾಡಿದೆ ತುಂಬಾ ರೀಸೆಂಟ್ ಆಗಿ. ಬಟ್ ಕತೆಗೆ ಹೇಳ್ದೆ, ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಸೊ ಎಲ್ಲ ಬೇಗ ಬೇಗ ಆಯ್ತು. ನನಗೆ ಗೊತ್ತಿರ್ಲಿಲ್ಲ ಈ ತರ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ ಇದಾರೆ, ಮತ್ತೆ ಹೀರೋಯಿನ್ ಅವ್ರು ಇದಾರೆ. ಇವರೆಲ್ಲ ಲೈಕ್ ಎಕ್ಸ್ಪೀರಿಯನ್ಸ್ಡ್ ಇವರು ಟೆಕ್ನಿಷಿಯನ್ಸ್ ಇರೋದ್ರಿಂದ ತುಂಬಾ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು, ನಿಮ್ನು ಎಲ್ಲ ಸಪೋರ್ಟ್, ಮೂವಿ ರಿಲೀಸ್ ಆಗಿ, ಮೂವಿ ಬಂದು, ಮೂವಿ ಕೊನೆವರೆಗೂ, 100 ಡೇಸ್ ಆಗೋವರೆಗೂ ನಿಮ್ ಸಪೋರ್ಟ್ ಬೇಕು ಅಂತ ನಾನು ಕೇಳ್ಕೊಂತೀನಿ ಅಷ್ಟೇ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಅಪ್ಪ ಅಮ್ಮಂಗೆ thanks ಹೇಳ್ತೀನಿ. ಚಾನ್ಸ್ ಕೊಟ್ಟಿದ್ದ ಡೈರೆಕ್ಟರ್ಗೆ ಮತ್ತೆ ಪ್ರೊಡ್ಯೂಸರ್ಗೆ thanks ಕೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೀನಿ ಸರ್. Thank you. ಹೌದು ಸರ್, ನಂದಿದ್ ಒಂದು ಮೊದಲನೇ ಮೂವಿ ಸರ್. ನಾನು ಸುನೀತಾ ಭಂಡಾರಿ ಅವ್ರ ಹತ್ರ AAP ನಲ್ಲಿ ಆಕ್ಟಿಂಗ್ ಕೋರ್ಸ್ ಮುಗಿಸಿದ್ದೀನಿ. ಮತ್ತೆ ಮುಂಬೈಗೂ ಹೋಗಿದ್ದೀನಿ, 2 ಮಂತ್ಸ್ ಕೋರ್ಸ್ ಮಾಡಿದ್ದೀನಿ. ಸೊ ಇದರಲ್ಲಿ ಒನ್ ಆಫ್ the hero ಆಗಿ ನಾನು ಕೂಡ ಮಾಡ್ತಾ ಇದ್ದೀನಿ ಅಷ್ಟೇ ಸರ್. Thank you.
ಅಪ್ಪ ಅಮ್ಮನ ಕನ್ಸಿದು ನಾನು ಇಂಡಸ್ಟ್ರಿಗೆ ಬರೆಯೋದು. ಅವರೇ ಕ್ಲಾಸಸ್ಗೆಲ್ಲ ಸೇರಿಸಿ, ಆ್ಯಕ್ಟಿಂಗ್ ಎಲ್ಲ ಕಲಿಸಿ ಇವಾಗ ಇಲ್ಲಿಗೆ ತಗೊಬಂದ್ಬಿಟ್ಟಿದ್ದಾರೆ. ಶಿಶಿರ ಕಾಮಾಖ್ಯ ಹತ್ರ ಜೇಮ್ಸ್ ಶಿವು ಸರಿಂದ ಆ್ಯಕ್ಟಿಂಗ್ ಕೋರ್ಸ್ ಕಂಪ್ಲೀಟ್ ಮಾಡಿದ್ದು. ಹಾಂ, ತುಂಬ ಚೆನ್ನಾಗಿದೆ ಸರ್, ಹೇಳ್ಕೊಡ್ತಾ ಇದ್ದಾರೆ, ಕಲಿತಾ ಇದ್ದೀನಿ.